ಈ ವಿಡಿಯೋ ನೋಡಿದ ಮೇಲೆ ಟ್ರೇಡಿಂಗ್ನ ಹೇಗೆ ಮಾಡಬೇಕು, ಟ್ರೇಡಿಂಗ್ನ ಯಾವ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ಚಾರ್ಟ್ ನೋಡಬೇಕು, ಮತ್ತೆ ಯಾವಾಗ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಬೇಕಂತ ನೀವು ತಿಳ್ಕೊತೀರಾ. ಡೈಲಿ ಅಥವಾ 4 ಅವರ್ ಟೈಮ್ ಫ್ರೇಮಲ್ಲಿ ಮಾರ್ಕೆಟ್ ಯಾವ ಟ್ರೆಂಡಲ್ಲಿದೆ, ಯಾವ ಡೈರೆಕ್ಷನ್ ಅಲ್ಲಿ ಅಂತ ನಾವು ಚೆಕ್ ಮಾಡಬೇಕು. ಅಂದ್ರೆ ಮಾರ್ಕೆಟ್ ಅಪ್ ಟ್ರೆಂಡ್ ಅಲ್ಲಿ ಇದೆಯಾ ಅಥವಾ ಡೌನ್ ಟ್ರೆಂಡ್ ಅಲ್ಲಿ ಇದೆಯಾ, ಅಂದ್ರೆ ಮಾರ್ಕೆಟ್ ಬುಲಿಶ್ ಅಲ್ಲಿ ಇದೆಯಾ ಅಥವಾ ಬೇರಿಶ್ ಅಲ್ಲಿ ಇದೆಯಾ ಅಂತ ನಾವು ಚೆಕ್ ಮಾಡಬೇಕು. ಇದಾದ ನಂತರ ಬರುತ್ತೆ 1 ಅವರ್ ಟೈಮ್ ಫ್ರೇಮ್. ಈ ಟೈಮ್ ಫ್ರೇಮ್ ಅಲ್ಲಿ ನಾವು ಕೇವಲ ಲಿಕ್ವಿಡಿಟಿ ಮೇಲೆ ಗಮನ ಕೊಡಬೇಕಾಗುತ್ತೆ. ಯಾಕಂದ್ರೆ 1 ಅವರ್ ಟೈಮ್ ಫ್ರೇಮ್ ಅಲ್ಲಿ ಲಿಕ್ವಿಡಿಟಿ ತುಂಬಾ ಚೆನ್ನಾಗಿ ಸ್ಪಾರ್ಕ್ ಆಗುತ್ತೆ. So next 15 minute time frame ಬರುತ್ತೆ. ಇದರಲ್ಲಿ ಕೇವಲ ನಾವು ಎರಡು ಪಾಯಿಂಟ್ ಮೇಲೆ ಗಮನ ಕೊಡಬೇಕಾಗುತ್ತೆ. First one, break of structure. Second one, change of character. ಈ 15 ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ಇವೆರಡು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಕೊನೆಯದಾಗಿ ಬರುತ್ತೆ 5 ಮಿನಿಟ್ ಟೈಮ್ ಫ್ರೇಮ್. ಈ ಟೈಮ್ ಫ್ರೇಮ್ ಅಲ್ಲಿ ನಾವು ನಮ್ಮ ಒಂದು ಸ್ಟ್ರಾಟಜಿ ಪ್ರಕಾರ ಅಥವಾ ನಮ್ಮ ಒಂದು ಅನಾಲಿಸಿಸ್ ಪ್ರಕಾರ ಟ್ರೇಡ್ ನ ಪ್ಲೇಸ್ ಮಾಡಬೇಕಾಗುತ್ತೆ, ವಿತ್ ರಿಸ್ಕ್ ರಿವಾರ್ಡ್ ಮ್ಯಾನೇಜ್ಮೆಂಟ್ ಆದ್ರೆ. ಸೊ ಈ ನಾಲ್ಕು ಟೈಮ್ ಫ್ರೇಮ್ ನ ಕಂಬೈನ್ ಮಾಡಿ ನಾವು ಟ್ರೇಡ್ ನ ಮಾಡಿದ್ರೆ ಅಕ್ಯುರಸಿ ಜಾಸ್ತಿ ಆಗುತ್ತೆ ಮತ್ತೆ ಲಾಸ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಸೊ ನೀವು ಯಾವ ಟೈಮ್ ಫ್ರೇಮ್ ಅಲ್ಲಿ ಟ್ರೇಡ್ ನ ಎಕ್ಸಿಕ್ಯೂಟ್ ಮಾಡ್ತೀರಾ, ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. Thank you.